ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, Bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ತಾಂಡವ್ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತೀನಿ ಅಂತ ಹೊರಟೇ ಇರ್ತಾರೆ. ಆಗ ಪಾಪ ಎಲ್ಲಿಗೆ ಹೋಗ್ತಿದ್ದೀರಾ ಪಪ್ಪ ನೀವು ಅಂತ ತನ್ವಿ ಹೇಳಿದಾಗ, ಇಲ್ಲ ತನ್ವಿ, ಇಷ್ಟಾದ ಮೇಲೂ ನಾನು ಇಲ್ಲಿರೋದಕ್ಕೆ ಆಗುವುದಿಲ್ಲ ನೋಡು, ಈಗಾಗಲೇ ಭಾಗ್ಯನ ಮನಸ್ಸು ಬದಲಾಗಬಹುದು ಅಂತ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ ಇಲ್ಲಿಯವರೆಗೂ ಕಾಯ್ತಾ ಇದ್ದೆ. ಆದ್ರೆ ಈಗ ಯಾವುದೇ ಕಾರಣಕ್ಕೂ ಭಾಗ್ಯ ಬದಲಾಗಲ್ಲ ಅಂತ ಗೊತ್ತಾದ ಮೇಲೂ ಇಲ್ಲಿದ್ದು ಏನು ಪ್ರಯೋಜನ, ಅದಕ್ಕೆ ನಾನು ಇಲ್ಲಿಂದ ವಾಪಸ್ ಹೋಗ್ತೀನಿ ಅಂತ ಹೇಳಿದಾಗ, ಏನ್ ಪಪ್ಪ ಹೇಳ್ತಿದ್ದೀರಾ, ಅಲ್ಲ ನಾನು ಹೇಳಿದ್ದೆ ಅಲ್ವಾ, ಹೇಗಾದ್ರೂ ಮಾಡಿ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ, ಆದ್ರೆ ನೀವು ನೋಡಿದ್ರೆ ವಾಪಸ್ ಹೋಗ್ತೀನಿ ಅಂತಿದ್ದೀರಲ್ಲ, ಎಲ್ಲಿಗೆ ಹೋಗ್ತೀರಾ ಅಂತ ತನ್ವಿ ಹೇಳ್ತಾರೆ. ಆಗ ನೀನೇನು ಯೋಚನೆ ಮಾಡ್ಬೇಡ ತನ್ವಿ, ನೀನು ಆರಾಮವಾಗಿರು, ಒಂದಲ್ಲ ಒಂದು ದಿನ ಈ ಮನೆಯವರು ನನ್ನ ಕ್ಷಮಿಸ್ತಾರೆ, ಆಗ ನಾನು ವಾಪಸ್ ಬಂದೇ ಬರ್ತೀನಿ ಅಂತ ತಾಂಡವ್ ಹೇಳಿದ ತಕ್ಷಣನೇ ಹಾಗಾದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ತನ್ವಿ ಹೇಳ್ತಾರೆ. ಆಗ ಮನೆಯವರಿಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ತನ್ವಿ ಏನ್ ಮಾತನಾಡ್ತಿದ್ಯಾ ಅಂತ ಭಾಗ್ಯ ಮತ್ತೆ ಕುಸುಮ ಹೇಳಿದಾಗ, ಹೌದು ನಾನು ಸರಿಯಾಗಿ ಮಾತನಾಡ್ತಾ ಇದ್ದೀನಿ, ಈ ಮನೆಯಲ್ಲಿ ಪಪ್ಪನಿಗೆ ಜಾಗ ಇಲ್ಲ ಅಂತ ಅಂದ್ಮೇಲೆ ನಾನು ಕೂಡ ಈ ಮನೆಯಲ್ಲಿ ಇರೋದಿಲ್ಲ, ಅವರ ಜೊತೆನೇ ಹೋಗ್ತೀನಿ, ಪಪ್ಪ ಎಲ್ಲಿರ್ತಾರೋ ನಾನು ಅಲ್ಲೇ ಇರ್ತೀನಿ ಅಂತ ತನ್ವಿ ಹೇಳಿದ ತಕ್ಷಣನೇ ಆಗ ಮನೆಯವರಿಗೆಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ತನ್ವಿ ಏನ್ ಮಾತನಾಡ್ತಿದ್ಯಾ ನೀನು, ತಮಾಷೆ ಮಾಡ್ಬೇಡ ತನ್ವಿ ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಅಮ್ಮ ದಯವಿಟ್ಟು ಕ್ಷಮಿಸಿಬಿಡು, ಹಾಗೆ ನಾನು ಇಷ್ಟು ದಿನ ಇವರಿಂದ ದೂರ ಇದ್ದೆ, ಆದ್ರೆ ಈಗ ಇನ್ ಮುಂದೆ ದೂರ ಇರೋಕೆ ಸಾಧ್ಯನೇ ಇಲ್ಲ, ಇವರು ವಾಪಸ್ ಬಂದಿದ್ರು ನೀವೇ ಯಾರು ಕ್ಷಮಿಸ್ತಾ ಇಲ್ಲ, ಹಾಗಂದ್ಮೇಲೆ ಪಪ್ಪ ಬದಲಾಗಿದ್ದಾರೆ, ನಾನು ಅವರ ಜೊತೆನೇ ಇರ್ತೀನಿ, ಅವರು ಎಲ್ಲಿ ಇರ್ತಾರೋ ಅಲ್ಲೇ ಇರ್ತೀನಿ ಅಂತ ತನ್ವಿ ಹೇಳಿ ಬನ್ನಿ ಪಪ್ಪ ಹೋಗೋಣ ಅಂದಿದ ತಕ್ಷಣನೇ ಆಗ ಶ್ರೇಷ್ಠನಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ತಾಂಡವೇನೋ ವಾಪಸ್ ಬರ್ತಿದ್ದಾರೆ ಅಂತ ಅನ್ಕೊಂಡ್ರೆ ಈಗ ನೋಡಿದ್ರೆ ತನ್ವಿ ಬೇರೆ ಬರ್ತಿದ್ದಾರಲ್ಲ, ಏನ್ ಮಾಡ್ಲಿ ನಾನು, ಈ ತನ್ವಿ ಬಂದ್ರೆ ನಾನು ಮತ್ತೆ ತಾಂಡವ್ ಯಾವುದೇ ಕಾರಣಕ್ಕೂ ಖುಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನು ತಾಂಡವ್ ಹೇಗಾದ್ರೂ ಮಾಡಿ ಸಮಾಧಾನ ಮಾಡಿ ಬದಲಾಯಿಸಕ್ಕೂ ಆಗಲ್ಲ ಅಂತ ಯೋಚನೆ ಮಾಡ್ತಾ ಶ್ರೇಷ್ಠ ಅನ್ಕೊಂತಾ ಇರ್ತಾರೆ. ತಾಂಡವ್ ವಾಪಸ್ ನೀನು ಮಾತ್ರ ಮನೆಗೆ ಬರ್ಬೇಕು, ಅಷ್ಟಕ್ಕೂ ತನ್ವಿಯಾಗೆ ಯಾಕೆ ಬರ್ಬೇಕು ಅಂತ ಹೇಳಿ ಶ್ರೇಷ್ಠ ಹೇಳಿದ ತಕ್ಷಣನೇ ಅದನ್ನೆಲ್ಲ ಕೇಳೋದಕ್ಕೆ ನಿಮಗೆ ಯಾವ ಅಧಿಕಾರನೂ ಇಲ್ಲ ಅಂತ ಶ್ರೇಷ್ಠ ಹತ್ರ ತನ್ವಿ ಹೇಳ್ತಾರೆ. ನೋಡು ತನ್ವಿ, ನಾನು ಮತ್ತೆ ತಾಂಡವ್ ಖುಷಿಯಾಗಿರಬೇಕು ಅಂತಾನೆ ಎಲ್ಲರಿಂದ ದೂರ ಇರೋದು, ಅದಕ್ಕೆ ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ, ತಾಂಡವ್ ಜೊತೆ ಯಾರು ಬರೋದು ಬೇಕಾಗಿಲ್ಲ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಆಗ ಏನ್ ಪಪ್ಪ ಇದು, ಏನ್ ಮಾಡೋದು ಅಂತ ತನ್ವಿ ಹೇಳ್ತಾರೆ. ನನ್ನ ಜೊತೆ ತನ್ವಿ ಬರೋದು ಬೇಡ ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಂತ ತಾಂಡವ್ ಹೇಳ್ತಾರೆ.
ಇದನ್ನೆಲ್ಲ ಕೇಳಿಸಿಕೊಂಡು ತುಂಬಾ ಬೇಜಾರಾಗುತ್ತೆ ಭಾಗ್ಯನಿಗೆ. ಆಗ ಏನ್ ಮಾಡೋದು, ತನ್ವಿ ಇಲ್ಲಿಂದ ಹೋದರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ, ಅತ್ತೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ ನನಗೆ ಅಂತ ತನ್ವಿ ಹೇಳಿದ ಅಂತ ಭಾಗ್ಯ ಹೇಳಿದಾಗ, ಏನ್ ಮಾಡ್ತಿದ್ಯಾ ಭಾಗ್ಯ, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ. ತನ್ವಿ ಯಾಕಿದ್ದಾಕಿದ್ದಾಗೆ ಈ ತರ ಬದಲಾಗಿ ಹೋಗ್ತೀನಿ ಅಂತ ಇರೋದು ಒಂದು ಕೂಡ ಅರ್ಥ ಆಗ್ತಿಲ್ಲ. ಇಷ್ಟು ವರ್ಷದಿಂದ ಕಷ್ಟಪಟ್ಟಿರೋದಕ್ಕೆ ಹಾಗಾದ್ರೆ ಬೆಲೆನೇ ಇಲ್ವಾ ಅಂತ ಬೇಜಾರ್ ಮಾಡ್ಕೊಂತಾರೆ ಕುಸುಮ ಅವರು. ಆಗ ಭಾಗ್ಯ, ಈಗ ಏನು ತನ್ವಿಗೋಸ್ಕರ ನಿರ್ಧಾರ ಮಾಡ್ಲಿಲ್ಲ ಅಂತಂದ್ರೆ ನೀನು ತನ್ವಿನೂ ಕೂಡ ದೂರ ಮಾಡ್ಕೋಬೇಕಾಗುತ್ತದೆ, ಯೋಚನೆ ಮಾಡು. ನೀನೇನಾದ್ರೂ ನಿಮ್ಮ ಅತ್ತೆ ಮಾತನ್ನ ಕೇಳ್ಕೊಂಡು ಹೀಗೆ ಕುತ್ಕೊಂಡಿದ್ರೆ ಇನ್ಯಾವತ್ತು ಈ ಮನೆಯಲ್ಲಿ ತನ್ವಿ ನಮ್ಮ ಜೊತೆ ಇರೋದಿಲ್ಲ. ಅಲ್ಲ, ಇಷ್ಟು ವರ್ಷದಿಂದ ನೀನು ಕಷ್ಟಪಟ್ಟಿರೋದು ಏನೇ ಆದ್ರೂ ಎಲ್ಲರೂ ಖುಷಿಯಾಗಿರಬೇಕು ಅನ್ಕೊಂಡಿರೋದು ತನ್ವಿ ತನ್ಮಯ್ಗೋಸ್ಕರ ಅಲ್ವಾ? ಆದ್ರೆ ಈಗ ನೋಡಿದ್ರೆ ಏನ್ ಮಾಡ್ತೀಯಾ ನೋಡು, ಮಾತನಾಡು, ಏನಾದ್ರೂ ನಿರ್ಧಾರ ಮಾಡ್ಲೇಬೇಕು ನೀನು ಅಂತ ಹೇಳಿದಾಗ ತಾಂಡವ್ನ ಒಪ್ಪಿಕೊಂಡ್ರೆ ಮಾತ್ರನೇ ನಾವೆಲ್ಲರೂ ಜೊತೆಗೆ ಇರೋಕೆ ಸಾಧ್ಯ ಅಂತ ಸುನಂದ ಹೇಳಿದ ತಕ್ಷಣನೇ ಆಗ ತುಂಬಾನೇ ಬೇಜಾರಾಗುತ್ತೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಅತ್ತೆ ಅಂತ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ, ನಾನು ನನ್ನ ತನ್ವಿಗೋಸ್ಕರ ಆದ್ರೂ ನಾನು ತಾಂಡವ್ರನ್ನ ಒಪ್ಪಿಕೊಂಡು ಕ್ಷಮಿಸಬೇಕು, ಅವರು ಈ ಮನೆಯಲ್ಲಿ ಇರಲೇಬೇಕು ಅಂತ ಹೇಳಿದಾಗ ಭಾಗ್ಯ, ಏನು ಅಂತ ಮಾತನಾಡ್ತಿದ್ದೀಯಾ, ತನ್ವಿ ವಾಪಸ್ ಬಂದ್ರೂ ಬರಬಹುದು, ನೀನು ಯಾಕೆ ಈ ತರ ಹೇಳ್ತಾ ಇದ್ದೀಯಾ ನೋಡು, ಇದರ ಬಗ್ಗೆ ನೀನು ಯೋಚನೆ ಮಾಡ್ಬೇಡ, ತನ್ವಿ ಇನ್ನೊಂದ್ ಸ್ವಲ್ಪ ದಿನ ವಾಪಸ್ ಬಂದೇ ಬರ್ತಾಳೆ, ಅದಕ್ಕೆ ನೀನು ಇಂಥ ನಿರ್ಧಾರ ತಗೋಬೇಡ, ಯಾವುದೇ ಕಾರಣಕ್ಕೂ ಕ್ಷಮಿಸಬೇಡ ಅಂತ ಹೇಳಿದ ತಕ್ಷಣ, ಇಲ್ಲ ನನಗೆ ಏನೇ ಆದ್ರೂ ತನ್ವಿ ತನ್ಮಯ್ ಮಾತ್ರನೇ ಮುಖ್ಯ, ಅದು ನಿಮಗೂ ಕೂಡ ಗೊತ್ತಲ್ವಾ, ಅವರಿಗೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟಪಟ್ಟಿರೋದು, ಈಗ ಅವರೇ ನನ್ನಿಂದ ದೂರ ಆದ್ರೆ ನಾನು ಹೇಗೆ ಸಹಿಸಿಕೊಳ್ಳಲಿ, ಇಲ್ಲ ಅತ್ತೆ ಅಂತ ಹೇಳಿ ಬೇಜಾರು ಮಾಡಿಕೊಂಡು, ಆಗ ನೋಡಿ ನಾನು ಇಷ್ಟೆಲ್ಲ ಆದ್ರೂ ಕೂಡ ಸುಮ್ನೆ ಇರೋದು ತನ್ವಿ ತನ್ಮಯ್ಗೋಸ್ಕರನೇ, ಆದ್ರೆ ಈಗ ಅವರೇನೆ ನನ್ನಿಂದ ದೂರ ಆದ್ರೆ ಅದನ್ನ ನನಗಂತೂ ಸಹಿಸ್ಕೊಳ್ಳಕ್ಕೆ ಆಗಲ್ಲ, ಅದಕ್ಕೆ ತಾಂಡವ್ನ ನಾನು ಕ್ಷಮಿಸ್ತೀನಿ, ತನ್ವಿ ನೀನು ಎಲ್ಲೂ ಹೋಗೋದು ಬೇಡ, ತಾಂಡವರು ಮತ್ತೆ ನೀನು ಇಲ್ಲೇ ಇರಬಹುದು ಅಂತ ಭಾಗ್ಯ ಹೇಳಿದ ತಕ್ಷಣನೇ ಭಾಗ್ಯ ಏನು ಅಂತ ಮಾತನಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಆಗ ಹೌದು, ನಾನು ಸರಿಯಾಗಿ ಮಾತನಾಡ್ತಾ ಇದ್ದೀನಿ, ಇಷ್ಟೊತ್ವರೆಗೂ ನಾನು ಇವರನ್ನ ಕ್ಷಮಿಸಿರಲಿಲ್ಲ, ಆದ್ರೆ ಈಗ ನಾನು ತನ್ವಿಗೋಸ್ಕರ ಕ್ಷಮಿಸ್ತಾ ಇದ್ದೀನಿ, ಅವರು ಮನೆ ಒಳಗೆ ಬರಬಹುದು, ಇದೇ ಮನೆಯಲ್ಲೇ ಇರಬಹುದು ಅಂತ ಭಾಗ್ಯ ಹೇಳಿದ ತಕ್ಷಣನೇ ಅಷ್ಟರಲ್ಲಿ ಆದಿ ಬಂದು ಅದನ್ನ ಕೇಳಿ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಆಗ ಭಾಗ್ಯ, ನೀವು ಇವರನ್ನ ಕ್ಷಮಿಸಿದ್ದೀರಾ ಅಂತ ಕೇಳಿದಾಗ, ನನಗೆ ನನ್ನ ಖುಷಿಗಿಂತ ಬೇರೆಯವರ ಖುಷಿಗಿಂತ ನನಗೆ ತನ್ವಿ ತನ್ಮಯ್ ಖುಷಿಯಾಗಿರೋದು ಅಷ್ಟೇ ಮುಖ್ಯ, ಅವರು ಖುಷಿಯಾಗಿರ್ತಾರೆ ಅಂತಂದ್ರೆ ನಾನು ಏನ್ ಬೇಕಾದರೂ ಮಾಡಕ್ಕೆ ತಯಾರಾಗಿದ್ದೀನಿ, ಇನ್ನು ತಾಂಡವರನ್ನ ಕ್ಷಮಿಸೋದ್ರಲ್ಲಿ ನನಗೆ ಯಾವ ಬೇಜಾರು ಇಲ್ಲ, ತನ್ವಿಗೋಸ್ಕರ ಮಾತ್ರ ಇದನ್ನೆಲ್ಲ ಒಪ್ಕೋಬೇಕಾಗಿತ್ತು, ಹಾಗೆ ನಿಮ್ಮೆಲ್ಲರಿಗೂ ಬೇಜಾರಾಗಿದ್ರೆ ಕ್ಷಮಿಸಿ ಬಿಡಿ ಅಂತ ಆಗ ಭಾಗ್ಯ ಹೇಳ್ತಾರೆ. ಅಮ್ಮ ನನಗೆ ಗೊತ್ತಿತ್ತು ನೀವು ಒಪ್ಕೊಂಡೆ ಒಪ್ಕೊಂತೀರಾ ಅಂತ, thank you so much ಅಂತ ಆಗ ತನ್ವಿ ಹೇಳ್ತಾರೆ. ಪಾಪ ಇನ್ಯಾವತ್ತೂ ನೀವು ಯಾರ ಬಗ್ಗೆನೂ ಯೋಚನೆ ಮಾಡೋದು ಬೇಡ, ಆರಾಮವಾಗಿ ಇದೇ ಮನೇಲಿ ಇರಬಹುದು, ಬನ್ನಿ ಪಾಪ ಹೋಗೋಣ ಅಂತ ಹೇಳಿದ ತಕ್ಷಣ ತಾಂಡವ್ ಏನ್ ಮಾತನಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ವಾಪಸ್ ಬರ್ತೀನಿ ಅಂತ ಹೇಳಿ ಈ ತರ ಮಾಡ್ತಿದ್ಯಲ್ಲ, ಮತ್ತೆ ಈ ಭಾಗ್ಯ ಕ್ಷಮಿಸಿದ ತಕ್ಷಣ ವಾಪಸ್ ಹೋಗ್ತಿದ್ಯಾ ಅಂತ ಶ್ರೇಷ್ಠ ಹೇಳಿದಾಗ, ನಾನು ವಾಪಸ್ ನಿಮ್ಮ ಮನೆಗೂ ಬರ್ತಾ ಇರ್ಲಿಲ್ಲ, ನಾನು ಎಲ್ಲಾದ್ರೂ ಬೇರೆ ಕಡೆ ಹೋಗ್ತಾ ಇದ್ದೆ. ಆದ್ರೆ ಅಷ್ಟರಲ್ಲಿ ಭಾಗ್ಯ ನನ್ನ ಕ್ಷಮಿಸಿದ್ದು ಒಳ್ಳೇದಾಯ್ತು. ಇನ್ ಮುಂದೆ ನಾವು ನಮ್ಮ ಮನೆಯಲ್ಲಿ ಇರ್ತೀವಿ, ನಾನು ನಮ್ಮ ಮನೆಯವರಿಗೋಸ್ಕರ ಅಂತ ಕಟ್ಟಿಸಿರುವಂತ ಮನೆಯಲ್ಲೇ ಇರ್ತೀವಿ ಅಂತ ತಾಂಡವ್ ಹೇಳಿ, ಇಷ್ಟು ದಿನ ನೀವೆಲ್ಲರೂ ಇಲ್ಲಿ ಇದ್ದಿದ್ದು ಸಾಕು, ನಮ್ಮ ಮನೆಗೆ ಹೋಗೋಣ ಬನ್ನಿ, ಇನ್ನು ಮುಂದೆ ಎಲ್ಲರೂ ನಮ್ಮ ಮನೆಯಲ್ಲೇ ಇರೋಣ ಅಂತ ತಾಂಡವ್ ಹೇಳಿದ ತಕ್ಷಣನೇ ಆಗ ಏನ್ ಮಾತನಾಡ್ತಿದ್ದೀರಾ, ನಮ್ಮ ಮನೇನ ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ನಾವೆಲ್ಲರೂ ಮುಂಚೆ ಹೇಗೆ ನಮ್ಮ ಮನೆಯಲ್ಲಿ ಇದ್ವೋ ಅದೇ ತರನೇ ಇರೋಣ. ಇಷ್ಟು ದಿನ ನಾನು ತಪ್ಪು ಮಾಡಿಬಿಟ್ಟೆ, ನಿಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಕಳಿಸಿದೆ, ಆಮೇಲೆ ಆ ಮನೆಯಲ್ಲಿ ನಾನು ಇರಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ಎಲ್ಲರೂ ಒಟ್ಟಿಗೆ ಆ ಮನೆಯಲ್ಲಿ ಇರೋಣ ಅಂತ ತಾಂಡವ್ ಹೇಳಿದ ತಕ್ಷಣನೇ ಇದಕ್ಕೆ ನಾನಂತೂ ಒಪ್ಪಿಕೊಳ್ಳಲ್ಲ, ಆ ಮನೆಯಲ್ಲಿ ನೀನೇನಾದ್ರೂ ಇದ್ರೆ ಖಂಡಿತವಾಗ್ಲೂ ನಾನು ಇರೋದು ಇಲ್ಲ, ನಾನು ಆ ಮನೆಗೆ ಬರೋದು ಇಲ್ಲ ಅಂತ ಆಗ ಕುಸುಮ ಹೇಳ್ತಾರೆ. ನೋಡಿ, ಇಷ್ಟೆಲ್ಲ ಆದ ಮೇಲೆ ನಾನಂತೂ ಈ ಮನೆಯಲ್ಲಿ ಇರೋಕೆ ಸಾಧ್ಯನೇ ಇಲ್ಲ. ಭಾಗ್ಯ, ನೀನು ತಾಂಡವ್ನ ಕ್ಷಮಿಸಿದ್ದೀಯಾ, ಒಪ್ಪಿಕೊಂಡಿದ್ದೀಯಾ, ಆದ್ರೆ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ನಾವು ಇರಲ್ಲ ಅಂತ ಕುಸುಮ ಹೇಳಿದ ತಕ್ಷಣನೇ ಆಗ ಧರ್ಮ ಕೂಡ ನಾನು ಇರಲ್ಲ ಅಂತ ಹೇಳ್ತಾರೆ. ಆಗ ಏನ್ ಮಾಡೋದು ಈಗ ಗೊತ್ತಾಗ್ತಿಲ್ವಲ್ಲ. ಭಾಗ್ಯ ಅವರು ಈಗ ಒಂದು ನಿರ್ಧಾರ ಮಾಡಿದ್ದಾರೆ, ಅದಕ್ಕೆ ಮನೆಯವರೆಲ್ಲ ಒಪ್ಕೋಬೇಕು, ನಾನೇ ಫ್ರೆಂಡ್ ಹತ್ರ ಮಾತನಾಡೋಣ ಅಂತ ಹೇಳಿ ಆಗ ಭಾಗ್ಯ ಅವರೇ ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕಿತ್ತು ಅಂತ ಹೇಳಿ ಆಗ ಆದಿ ಕರ್ಕೊಂಡು ಹೋಗ್ತಾರೆ. ಹೋಗಿದ ತಕ್ಷಣನೇ ಭಾಗ್ಯ ಅವರೇ, ನನ್ನ ಜೀವನದಲ್ಲಿ ಎಲ್ಲ ಬದಲಾಗುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಷ್ಟರಲ್ಲಿ ಏನೇನೋ ಆಗೋಯ್ತು ಅಂತ ಆದಿ ಹೇಳಿದಾಗ ಆದಿ ಅವರೇ ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡಿ, ಬೇರೆ ದಾರಿ ಇಲ್ಲ, ನಾನು ಇಷ್ಟೆಲ್ಲ ಮಾಡ್ತಾ ಇರೋದು ಇದೇ ತರನೇ ಬದುಕಬೇಕು ಅಂತ ಇರೋದು, ಯಾರಿಗೋಸ್ಕರ ಅಂತ ನಿಮಗೆ ಗೊತ್ತು. ಈಗ ಅವರೇ ನನ್ನಿಂದ ದೂರ ಆದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ನನ್ನ ಕೈಲಿ ಆಗೋಕಿಲ್ಲ, ಅದಕ್ಕೇನೆ ಅವರಿಗೋಸ್ಕರ ಅಂತ ನಾನು ಒಪ್ಕೊಂಡಿದ್ದೀನಿ, ಆದ್ರೆ ನಿಮಗೆ ನಾನು ಮೋಸ ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ನನ್ನ ಕ್ಷಮಿಸಿಬಿಡಿ ಅಂತ ಹೇಳಿದಾಗ ಅಯ್ಯೋ ಭಾಗ್ಯ ಅವರೇ, ಇದೇನಿದು ಈ ತರ ಹೇಳ್ತಾ ಇದ್ದೀರಾ, ನೋಡಿ ಇದರಲ್ಲಿ ನಿಮ್ದೇನು ತಪ್ಪಿಲ್ಲ, ಒಬ್ಬ ತಾಯಿಯಾಗಿ ಏನು ಯೋಚನೆ ಮಾಡ್ಬೇಕು, ಏನು ಮಾತನಾಡ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡಿದ್ದೀರಾ. ಆದ್ರೆ ನನಗೆ ನಿಜವಾಗ್ಲೂ ಈ ಪ್ರೀತಿಲಿ ಅದೃಷ್ಟನೇ ಇಲ್ಲ ಅನ್ಸುತ್ತೆ. ಪ್ರತಿ ಸಲಿನೂ ನಾನು ಯಾರನ್ನಾದ್ರೂ ಇಷ್ಟಪಟ್ರೆ ಅವರು ನನ್ನಿಂದ ದೂರ ಆಗ್ತಾರೆ, ಇಲ್ಲ ಅಂತಂದ್ರೆ ಅವರು ನನಗೆ ಸಿಗದೇ ಇಲ್ಲ, ಇದೇ ನನ್ನ ಜೀವನ ಅಷ್ಟೇ. ಏನು ಇನ್ನ ಯಾವತ್ತಿದ್ರೂ ನನ್ನ ಜೀವನದಲ್ಲಿ ಇದೇ ತರ ಒಬ್ಬಂಟಿಯಾಗಿ ಇರ್ತೀನಿ, ಹಾಗೆ ಖುಷಿಯಾಗಿ ಇರ್ತೀನಿ, ನೀವು ಬೇಜಾರ್ ಮಾಡ್ಕೋಬೇಡಿ ಅಂತ ಆಗ ಹೇಳಿದ ತಕ್ಷಣನೇ ಏನ್ ಮಾತನಾಡ್ತಿದ್ದೀರಾ ಆದಿ ಅವರೇ, ನೀವು ಒಂಟಿಯಾಗಿರೋದಕ್ಕೆ ಹೇಗೆ ಸಾಧ್ಯ? ನೋಡಿ, ನಿಮ್ಮ ಜೀವನದಲ್ಲಿ ಯಾರಾದ್ರೂ ಇರಬೇಕು, ನಿಮ್ಮ ಜೊತೆಯಾಗಿ ಯಾರಾದ್ರೂ ಇರಬೇಕು, ದಯವಿಟ್ಟು ಅಂತ ಆಗ ಭಾಗ್ಯ ಕೇಳ್ಕೊಂಡಾಗ, ಇಲ್ಲ ಭಾಗ್ಯ, ನನ್ನ ಜೀವನದಲ್ಲಿ ನನ್ನ ಜೊತೆಯಾಗಿ ನೀವು ಇರಬೇಕು, ಹಾಗೇನೆ ನಾವಿಬ್ಬರು ಖುಷಿ ಖುಷಿಯಾಗಿರಬೇಕು ಅಂತ ಅನ್ಕೊಂಡಿದ್ದೆ. ನಾನೀಗ ಪ್ರೀತಿಸಿರೋರ್ನ ಮರೆತು ಇನ್ಯಾರನ್ನೂ ಒಪ್ಪಿಕೊಳ್ಳೋಕಂತೂ ಸಾಧ್ಯ ಇಲ್ಲ. ನಿಮಗೆ ಕೊಟ್ಟಿರುವಂತ ಜಾಗನ ಇನ್ನೊಬ್ಬರಿಗೆ ಕೊಡೋಕೆ ನನಗೆ ಇಷ್ಟನೂ ಇಲ್ಲ, ಅದಕ್ಕೆ ನಾನು ಇದೇ ತರನೇ ಇದ್ದು ಬಿಡ್ತೀನಿ ಅಂತ ಆದಿ ಹೇಳಿದಾಗ ಆದಿ ಅವರೇ, ನಿಮ್ಮನ್ನ ಈ ತರ ನೋಡಿದ್ರೆ ನಾನು ಮೋಸ ಮಾಡಿದ್ದೀನಿ ಅನ್ಸುತ್ತೆ ಜೀವನ ಪರ್ಯಂತ. ಆಗ ನಾನು ಹೇಗೆ ಖುಷಿಯಾಗಿರಕ್ಕಾಗುತ್ತೆ ನೀವು ಈ ತರ ಒಂಟಿಯಾಗಿದ್ರೆ? ಇಲ್ಲ ಆದಿ ಅವರೇ, ನೀವು ನನಗೆ ಮಾತು ಕೊಟ್ಟು ಇದ್ದೀರಾ ಮದ್ವೆ ಆಗ್ತೀನಿ ಅಂತ, ಆಗ ಮಾತ್ರನೇ ಖುಷಿಯಾಗಿರೋಕೆ ಸಾಧ್ಯ ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ಇದಂತೂ ದಯವಿಟ್ಟು ನನ್ನ ಕೈಲಿ ಆಗಲ್ಲ, ದಯವಿಟ್ಟು ಇದರ ಬಗ್ಗೆ ಮಾತನಾಡಬೇಡಿ ಅಂದಾಗ, ನಿಮ್ಮ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ನನ್ನ ಮೇಲೆ ಗೌರವ ಇದ್ರೆ, ನನ್ನ ಮೇಲೆ ಕಾಳಜಿ ಇದ್ರೆ ದಯವಿಟ್ಟು ಇದಕ್ಕೆ ಒಪ್ಪಿಕೊಳ್ಳಲೇಬೇಕು. ನಾನೇ ಮುಂದೆ ನಿಂತು ಹುಡುಗಿ ಹುಡುಕಿ ನಿಮಗೆ ಮದ್ವೆ ಮಾಡಿಸ್ತೀನಿ, ಅದಕ್ಕೆ ನೀವು ಒಪ್ಕೊಂತೀರಾ ಅಲ್ವಾ ದಯವಿಟ್ಟು ಅಂತ ಆಗ ಭಾಗ್ಯ ಹೇಳಿದ ತಕ್ಷಣನೇ ಆಗ ಆದಿ ಯೋಚನೆ ಮಾಡ್ತಿರ್ತಾರೆ. ಏನು ಯೋಚನೆ ಮಾಡ್ತಿದ್ದೀರಾ, ನನಗೋಸ್ಕರ ಒಪ್ಕೊಂತೀರಾ ಅಲ್ವಾ ಅಂತ ಭಾಗ್ಯ ಹೇಳಿದಾಗ ಆಗ ಯೋಚನೆ ಮಾಡ್ತಾ ನನಗೆ ಸ್ವಲ್ಪ ಸಮಯ ಬೇಕು ಅಂತ ಆಗ ಆದಿಯವರು ಹೇಳ್ತಾರೆ. ತಾಂಡವ್ನನ್ನು ಕ್ಷಮಿಸಿದ್ದಾರೆ ಭಾಗ್ಯ ಅಂತ ಗೊತ್ತಾಗಿ ಆದಿಗೆ ತುಂಬಾನೇ ಬೇಜಾರಾಗುತ್ತೆ. ಕೈ ಮುಗಿದು ಕ್ಷಮೆ ಕೇಳ್ತಾರೆ ಭಾಗ್ಯ ಅವರು. ಹೌದು ಸ್ನೇಹಿತರೆ, ಹೀಗೆ Bhagyalakshmi ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.